ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಇಂದು ಒಳ ಮೀಸಲಾತಿ ವರ್ಗೀಕರಣ ಸುಪ್ರೀಂ ಕೋರ್ಟ್ ಐತಿಹಾಸಿಕ ತೀರ್ಪು ಹಿನ್ನೆಲೆಯಲ್ಲಿ ಬಾಗಲಕೋಟೆಯಲ್ಲಿ ಸಂಭ್ರಮಾಚರಣೆ. ಸುಪ್ರೀಂ ಕೋರ್ಟ್ನ ಸಂವಿಧಾನಿಕ ಪೀಠವು ನ್ಯಾಯಮೂರ್ತಿ ಅರುಣ್ ಮಿಶ್ರಾ ಅವರ ತೀರ್ಪನ್ನ 6.1ರಿಂದ ಎತ್ತಿ ಹಿಡಿದಿದೆ. ಈ ಹಿನ್ನೆಲೆಯಲ್ಲಿ ಸದಾಶಿವ ಆಯೋಗ ವರದಿ ಜಾರಿ ಒಳ ಮೀಸಲಾತಿ ಹೋರಾಟಗಾರ ಸರ್ವೆ ಸದಸ್ಯರು ಹಾಗೂ ಬಾಗಲಕೋಟೆ ಬಿಜೆಪಿಯ ಮುಖಂಡರು ಭಾಗಿಯಾಗಿದ್ದರು. ಹಾಗೂ ಎಸ್ಸಿ ಪಟ್ಟಿಯನ್ನ ಉಪವರ್ಗೀಕರಿಸಲು ವರ್ಗೀಕರಿಸಲು ರಾಜ್ಯಗಳಿಗೆ ಅಧಿಕಾರವಿದೆ. ಸುಪ್ರೀಂ ಕೋರ್ಟ್ ತೀರ್ಪನ್ನ ಸ್ವಾಗತಿಸಿದ ಮುಖಂಡರು karnataka ಸರ್ಕಾರವು ಒಳ ಮೀಸಲಾತಿ ಜಾರಿಗೆ ಮುಂದಾಗಬೇಕು, ನಿರ್ಲಕ್ಷಿಸಿದ್ದಾದ್ರೆ ಹೋರಾಟವನ್ನ ಎದುರಿಸಬೇಕಾಗುತ್ತೆ ಅಂತ ಮುಖಂಡರು ಆಗ್ರಹಿಸಿದ್ದಾರೆ. ನಗರದ ಅಂಬೇಡ್ಕರ್ ಸರ್ಕಲ್ನಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಅಂಬೇಡ್ಕರ್ ಮೂರ್ತಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಸಂಭ್ರಮವನ್ನ ಆಚರಣೆ ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಮುಖಂಡರಾದ ಮುತ್ತಣ್ಣ ಬೆನ್ನೂರ, ಶಿವಾನಂದ ಟವಳಿ ವಕೀಲರು, ಕನಕು ಪೂಜಾರಿ, ಶಿವರಾಜ್ ಬೆನ್ನೂರ, ಕುಮಾರ್ ಬೆನ್ನೂರ, ಸತೀಶ್ ಮಾದರ, ಯಲ್ಲಪ್ಪ ಬಡಿಗೇರ, ಸಾಗರ ಬಂಡಿ, ಯಲ್ಲಪ್ಪ ನಾರಾಯಣೆ, ಅರವಿಂದ ಸೊನ್ನದ, ಕಾಂತಿ ಚಂದ್ರ ಜ್ಯೋತಿ ಸೇರಿದಂತೆ ನೂರಾರು ಮುಖಂಡರು ಉಪಸ್ಥಿತರಿದ್ದರು. ವರದಿ ವೀರೇಶ ವಸ್ತ್ರದ, NEWS 26 KANNADA, ಬಾದಾಮಿ.
ಚಿತ್ತಾಲ್ ಪಟೇಲ್.
ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಿಗೆ, ಒಳ ಮೀಸಲಾತಿ ತೀರ್ಪು ಕೊಟ್ಟಿದ್ದ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಿಗೆ, ಬಾಬಾ ಸಾಹೇಬರ ಸಂವಿಧಾನದ ಒಳ ಮೀಸಲಾತಿ ಶಿಫಾರಸು ಮಾಡಿದ ಸುಪ್ರೀಂ ಕೋರ್ಟ್ಗೆ, ಬಾಬಾ ಸಾಹೇಬರ ಸಂವಿಧಾನದಂತೆ ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ತೀರ್ಪು ನೀಡಿದ ಸುಪ್ರೀಂ ಕೋರ್ಟ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಿಜೆಪಿ ಪಕ್ಷದ ನಾಯಕರಿಗೆ, ಸಂಘ ಪರಿವಾರದ ನಾಯಕರಿಗೆ ಜೈ ಬಾಬೂಜಿ, ಜೈ ಬಾಬೂಜಿ. ಇಂದು ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದೆ. ಸಾಮಾಜಿಕ ನ್ಯಾಯದ ಪರವಾಗಿ ರಾಜ್ಯದಲ್ಲಿರುವ ಪರಿಶಿಷ್ಟ ಜಾತಿಯ 101 ಜಾತಿ ಜನಸಂಖ್ಯೆಗೆ ಆಧಾರಿತವಾಗಿ ಒಳ ಮೀಸಲಾತಿಯನ್ನು ಕೊಡಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ಸ್ವಾಯತ್ತತೆ ಇದೆ. 341ರ ಆರ್ಟಿಕಲ್ ಇದಕ್ಕೆ ಅಡ್ಡಿಯಾಗುವುದಿಲ್ಲ. ಅದಕ್ಕೋಸ್ಕರ ನೀವು ರಾಜ್ಯ ಸರ್ಕಾರಗಳು ಒಳ ಮೀಸಲಾತಿಯನ್ನು ನೀವು ಕ್ರಮ ವಹಿಸಬಹುದು ಅಂತಕೊಂಡು ಈಗಾಗಲೇ ಇವತ್ತು ಮಧ್ಯಾಹ್ನ ಸುಪ್ರೀಂ ಕೋರ್ಟು ಏಳು ಪೀಠದ ನ್ಯಾಯಾಧೀಶರು ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ತೀರ್ಪು ಕೊಟ್ಟಿದ್ದಾರೆ. ಆದರೆ ಒಂದು ಏನು ದುರ್ದೈವ ಅಂತಂದರೆ, ಒಳ ಮೀಸಲಾತಿಯ ಚರ್ಚೆ ವಿಚಾರಗಳು ಸುಪ್ರೀಂ ಕೋರ್ಟಿನಲ್ಲಿ ಚರ್ಚೆ ಆದಾಗ karnataka ದ ಸಿದ್ದರಾಮಯ್ಯ ಸರ್ಕಾರ ತುಂಬ ಉದಾಸೀನತೆಯನ್ನು ಕಂಡಿದೆ. ಹೀಗಾಗಿ ನಮಗೆ ಇವತ್ತು ಗ್ಯಾರಂಟಿಗಾಗಿ ಬಳಸಿದಂಥ SCP TSP ದುಡ್ಡನ್ನು ಬಳಸಿದಂತೆ ಸುಪ್ರೀಂ ಕೋರ್ಟ್ ಕೊಟ್ಟಂಥ ತೀರ್ಪನ್ನು ಕೂಡ ಇವರು ಜಾರಿ ಮಾಡುವ ನಮಗೆ ಸಂಶಯ ಇದೆ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ತೀರ್ಪನ್ನು ಮಾನ್ಯ ಮಾಡದೆ ಇವತ್ತು ಹಿಂದೆ ಸರಿದಂಥ karnataka ಸರ್ಕಾರ ಇವತ್ತು ಸಾಮಾಜಿಕ ನ್ಯಾಯದ ಪರವಾಗಿ ನೀಡುತ್ತಿದ್ದ ಸುಪ್ರೀಂ ಕೋರ್ಟನ್ನ ಎಷ್ಟರ ಮಟ್ಟಿಗೆ ಇವರು ಈ ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಮಾಡ್ತಾರ? ಅದಕ್ಕೋಸ್ಕರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಾವು ಅತ್ಯಂತ ಕಳಕಳಿಯಿಂದ ವಿನಂತಿ ಮಾಡ್ತಾ ಇದ್ದೀವಿ, ನೀವು ರಾಜಕಾರಣ ಮಾಡಬೇಡ್ರಿ. ಪರಿಶಿಷ್ಟ ಜಾತಿ ವಿಷಯದಲ್ಲಿ ನೀವು ರಾಜಕಾರಣ ಮಾಡದೆ ಹೋತಂದ್ರೆ, ಅದು ಸುಪ್ರೀಂ ಕೋರ್ಟ್ ನೀಡಿದಂಥ ತೀರ್ಪನ್ನು ನೀವು ಮಾನ್ಯ ಮಾಡದೆ ಹೋತಂತಂದ್ರೆ, ಈ ರಾಜ್ಯದ ಜನ ಅತ್ಯಂತ ಉಗ್ರ ಪ್ರತಿಭಟನೆಯನ್ನ ಮಾಡುವ ಸರ್ಕಾರ ಎದುರಿಸಬೇಕಾಗುತ್ತೆ. ಸುಪ್ರೀಂ ಕೋರ್ಟ್ ತೀರ್ಪು ಸಾಮಾಜಿಕ ನ್ಯಾಯದ ಪರವಾಗಿ ತೀರ್ಪು ನೀಡಿದೆ. ಎಲ್ಲ ಜಾತಿಯವರಿಗೂ ಸಮಾನವಾಗಿ ಶೈಕ್ಷಣಿಕ ಮತ್ತು ಔದ್ಯೋಗಿಕ ಅನುಕೂಲತೆಯನ್ನು ಕಲ್ಪಿಸಲಿಕ್ಕೆ ಈಗಾಗಲೇ ಇವತ್ತು ಸುಪ್ರೀಂ ಕೋರ್ಟ್ ಕ್ರಮ ವಹಿಸಿದೆ. ಅದನ್ನು ಜಾರಿ ಮಾಡಲಿಕ್ಕೆ ಸರ್ಕಾರ ಇವತ್ತು ಈಗಾಗಲೇ ಸ್ವಾಗತ ಮಾಡಬೇಕಾಗಿತ್ತು. ಇವತ್ತಿಗೂ ಕೂಡ karnataka ಸರ್ಕಾರ ಈ ಸುಪ್ರೀಂ ಕೋರ್ಟ್ ನೀಡಿದ ತೀರ್ಪನ್ನು ಸ್ವಾಗತ ಮಾಡಲೇ ಇಲ್ಲ. ಯಾಕೆ ಮಾಡಲಿಲ್ಲ ಅಂದ್ರೆ ಸಾಮಾಜಿಕ ನ್ಯಾಯದ ವಿರುದ್ಧವೇ ಸಿದ್ದರಾಮಯ್ಯನವರು ಅನ್ನೋದನ್ನು ಇವತ್ತು ಸಾಬೀತಾಗಿದೆ. ಇವತ್ತು ಸುಪ್ರೀಂ ಕೋರ್ಟ್ ತೀರ್ಪನ್ನು karnataka ದ ಆಳುವ ಸರ್ಕಾರ ಸ್ವಾಗತ ಮಾಡಿದ್ರೆ ನಾವು ನಂಬ್ತಾ ಇದ್ದೀವಿ, ನಮಗೆ ಸಾಮಾಜಿಕ ನ್ಯಾಯ ಇವತ್ತು karnataka ದ ಕಾಂಗ್ರೆಸ್ ಅನ್ನು ಕೊಡ್ತಾರಂತೇಳಿ. ಆದರೆ ಇವತ್ತು ಈ ಒಳ ಮೀಸಲಾತಿ ವಿಚಾರದಲ್ಲಿ ಬಿಜೆಪಿ ನೀಡಿದಂಥ ಸಾಮಾಜಿಕ ನ್ಯಾಯಕ್ಕೂ karnataka ನಡೆದುಕೊಂಡಂಥ ಸಾಮಾಜಿಕ ನ್ಯಾಯಕ್ಕೂ ತುಂಬ ತದ್ವಿರುದ್ಧ ಇದೆ. ಅದಕ್ಕೋಸ್ಕರ ಬಿಜೆಪಿಗೆ ಮತ್ತು ಸಂಘ ಪರಿವಾರಕ್ಕೆ ಒಳ ಮೀಸಲಾತಿ ಪರವಾಗಿ ಶ್ರಮಿಸಿದಂಥ ನಾಯಕರಿಗೆ ನಾವು ಅಭಿನಂದನೆ ಸಲ್ಲಿಸುತ್ತಾ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಿಮ್ಮ ಕಾಂಗ್ರೆಸ್ ಸರ್ಕಾರ ಸಾಮಾಜಿಕ ನ್ಯಾಯದ ಬದ್ಧತೆ ನಿಮಗೇನಾದಿತ್ತಂದ್ರೆ ಇವತ್ತು ಸುಪ್ರೀಂ ಕೋರ್ಟ್ ನೀಡಿದ ತೀರ್ಪನ್ನು ಸ್ವಾಗತ ಮಾಡಬೇಕು. ಇಲ್ಲಿ ಕ್ರಮ ವಹಿಸಲಿಕ್ಕೆ, ಜಾರಿ ತರಲಿಕ್ಕೆ ನೀವೇನು ಮಾಡ್ತೀರ ಅನ್ನೋದು ಸಾರ್ವಜನಿಕವಾಗಿ ಎತ್ತಿ ಹೇಳಬೇಕು ಅಂತಕೊಂಡು ಒತ್ತಾಯ ಮಾಡ್ತೇವೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.